ಹಾಯ್ ಹಲೋ ಸ್ನೇಹಿತರೆ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? Latha's Corner YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ನೀವು ನೋಡ್ತಾ ಇದ್ದೀರಾ ವಿಶೇಷವಾದ ಹಣ್ಣು. ಇದು ಎಲ್ಲರಿಗೂ ವಿಶೇಷ ಹೌದೋ ಅಲ್ಲೋ ಗೊತ್ತಿಲ್ಲ, ನನಗಂತೂ ಇದು ಇವತ್ತೇ ನೋಡಿದ್ದು ನಾನು. ಇದು ಶರ್ಬತ್ ಹಣ್ಣು, ಪ್ಯಾಷನ್ ಫ್ರೂಟ್ ಅಂತ ಹೇಳ್ತಾರಂತೆ ಇಂಗ್ಲೀಷಲ್ಲಿ. ನಾನು ಕೂಡ ಇದೇ ಫಸ್ಟ್ ನೋಡಿದ್ದೆ. ಅಲ್ಲೆಲ್ಲೋ ತೋಟಕ್ಕೆ ಹೋಗಿದ್ದೆ, ಒಂದು ನರ್ಸರಿಗೆ, ಆ ಗಿಡಗಳು, ಹಣ್ಣಿನ ಗಿಡಗಳು, ಹೂವಿನ ಗಿಡಗಳು ತರೋಣ ಅಂತ. ಅಲ್ಲಿ ಒಂದು ಬಳ್ಳಿಲಿ ಈ ಗಿಡ, ಈ ಕಾಯಿ ಬಿಡೋವಂಥದ್ದು ಬಳ್ಳಿ, ಗಿಡ ಅಲ್ಲ ಮರ ಅಲ್ಲ, ಬಳ್ಳಿಲಿ ಬಿಡುತ್ತೆ ಇದು ಪ್ಯಾಷನ್ ಫ್ರೂಟ್ ಅಂತ. ನಾನು ಇದನ್ನ ಗಿಡ, ಇದ್ರದ್ದು ಗಿಡ ನೋಡಿರಲಿಲ್ಲ. ಹಾಗಾಗಿ ಇದನ್ನು ಬಹಳ ಒಳ್ಳೆಯದು, ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ ಸ್ನೇಹಿತರೆ. ಇದು ಫೈಬರ್ ಅಂಶ ತುಂಬ ಇರುತ್ತಂತೆ, ವಿಟಮಿನ್ ಸಿ ತುಂಬ ಇರುತ್ತೆ, ಹಾಗಾಗಿ ಹೇರಳವಾಗಿರುತ್ತೆ ವಿಟಮಿನ್ ಸಿ. ಹಾಗಾಗಿ ರೋಗ ನಿರೋಧಕ ಶಕ್ತಿ ಕೂಡ ತುಂಬ ಇರುತ್ತೆ. ಇದನ್ನು ಶರ್ಬತ್ ಮಾಡ್ಬೋದು. ಬೇಸಿಗೆ ಕಾಲ ಆದರೆ ಶರ್ಬತ್ ಮಾಡಿ ತೋರಿಸ್ತಿದ್ದೆ. ಇದು ಹಾಗೆ ತಿಂತಾರೆ, ಅಲ್ಲಿ ಕೆಲಸ ಮಾಡುವಂಥವರೆಲ್ಲ ಹಾಗೆ ಕಚ್ಕೊಂಡು ಕಚ್ಕೊಂಡು ತಿಂತಾಯಿದ್ರು. ತುಂಬ ಬಿಟ್ಟಿತ್ತು, ಕಚ್ಕೊಂಡು ತಿಂತಾರಲ್ಲ, ಒಳ್ಳೆ ಪನ್ನೀರ್ಲೆ ಗಿಡ ಇದ್ದಂಗೆ ಇದೆಯಲ್ಲ, ಪನ್ನೀರ್ಲೆ ಹಣ್ಣು ಅಂತ ಹೇಳ್ಕೊಂಡು ನಾನು ಪನ್ನೀರ್ಲೆ ಹಣ್ಣಾ ಅಂತ ಕೇಳಿದೆ. ಅಲ್ಲ, ಇದು ಶರ್ಬತ್ ಹಣ್ಣು ಅಂತ ಹೇಳಿದರು. ಹಾಗಾಗಿ ನನಗೆ ಆಶ್ಚರ್ಯ ಆಗಿ ತೊಗೊಂಡು ಬಂದೆ. ನೋಡಿದ್ರೆ ನೋಡಿ, ಈ ಥರ ತಿರುಳು ಈ ಥರ ಇದೆ. ಈ ತಿರುಳನ್ನು ಹಾಕಿಬಿಟ್ಟು ಸಕ್ಕರೆ ಹಾಕಿ ಮಾಮೂಲಿ ನಾವು ಶರ್ಬತ್ ಮಾಡ್ತೀವಲ್ಲ ಆ ಥರ ಮಾಡಿದರೆ ಆಯಿತು ಸ್ನೇಹಿತರೆ. ಇದು ಆ್ಯಂಟಿ ಆಕ್ಸಿಡೆಂಟ್ ಇದೆ, ಹಾಗಾಗಿ ಮಧುಮೇಹ ರೋಗಿಗಳಿಗೆ ತುಂಬ ಹೇಳಿ ಮಾಡಿಸಿದಂಥದ್ದು ಹಣ್ಣು ಅಂತ ಹೇಳ್ತಾರೆ. ಇದರೊಳಗಡೆ ತಿರುಳಿದೆಯಲ್ಲ, ವಿಟಮಿನ್ ಎ ಇಂದ ಭರ್ಪೂರಿತವಾಗಿದೆ ಅಂತ ಹೇಳ್ತಾರೆ. ಹಾಗಾಗಿ ಕಣ್ಣಿಗೆ ತುಂಬ ಒಳ್ಳೆಯದು ಅಂತ ಇದನ್ನು ತಿಳಿದುಪಟ್ಟಿದೆ. ಇದನ್ನು ನೀವು ಪ್ಯಾಷನ್ ಫ್ರೂಟ್ ಅಂತ ಹಾಕಿ ಗೂಗಲಲ್ಲಿ ಹುಡುಕಿದರೆ ಇದರ ಬೆನಿಫಿಟ್ಸ್ ಎಲ್ಲ ಗೊತ್ತಾಗುತ್ತೆ ಸ್ನೇಹಿತರೆ. ಇದು ಸಿಕ್ಕಿದರೆ ನೀವು ಉಪಯೋಗಿಸ್ಕೋಬೋದು. ಇದನ್ನು ಸಿಪ್ಪೆ ಕೂಡ ಅದನ್ನು ಒಣಗಿಸ್ಬಿಟ್ಟು ಈ ತಿರುಳನ್ನು ಶರ್ಬತ್ ಮಾಡಿಕೊಂಡು ಕುಡಿದು ಆ ಸಿಪ್ಪೆನ ತೆಗೆದು ಒಣಗಿಸಿಟ್ಕೊಂಡ್ರೆ ಅದು ನಾವು ಏನು ಆಹಾರ ತಿಂತೀವಿ ಆ ಆಹಾರದೊಳಗಡೆ ಹಾಕಿ ಉಪಯೋಗಿಸ್ಕೋಬೋದಂತೆ. ಅಷ್ಟು ಒಳ್ಳೆಯದು, ತುಂಬ ಫೈಬರ್ ಅಂಶ, ಆಮೇಲೆ ಆ್ಯಂಟಿ ಆಕ್ಸಿಡೆಂಟು, ವಿಟಮಿನ್ ಸಿ ಇವೆಲ್ಲ ಆರೋಗ್ಯಕ್ಕೆ ಸಂಬಂಧಪಟ್ಟಂಥ ವಿಶೇಷಾಂಕಗಳೆಲ್ಲ ತುಂಬ ಇದ್ದಾವೆ ನೋಡಿ. ಇದು ಲೋಟಕ್ಕೆ ಹಾಕೋದು, ಇದನ್ನು ನೀರು ಹಾಕಿ ಇದಕ್ಕೆ ಸಕ್ಕರೆ ಹಾಕಿ ತಿರುಗಿದ್ರೆ ಮುಗೀತು ಶರ್ಬತ್ತು. ಕೆಲವರಿಗೆ ಬೀಜ ಎಲ್ಲ ಇಷ್ಟ ಆಗಲ್ಲ, ಹಾಗೆ ಬೀಜ ಇಷ್ಟ ಆಗಲಿಲ್ಲ ಅಂದರೆ ಸೋಸ್ಕೋಬೋದು ಬೇಕಾದರೆ. ಆದರೆ ಬೀಜ ಕೆಲವರು ಇದನ್ನು ಚಿಯಾ ಸೀಡ್ಸ್ ನೆನೆಸ್ಬಿಟ್ಟು ಹಾಕಿದರೆ ಹೇಗಿರುತ್ತೆ ಹಾಗಿರುತ್ತೆ, ಇಷ್ಟ ಆಗುತ್ತೆ. ಕೆಲವರು ಹಾಗೆ ಕುಡಿತಾರೆ, ಕೆಲವರು ಜ್ಯೂಸನ್ನು ಫಿಲ್ಟ್ರ್ ಮಾಡಿಕೊಂಡ್ರೆ ಸಕ್ಕರೆ ಹಾಕಿ ಫಿಲ್ಟ್ರ್ ಮಾಡಿದ್ರೆ ಜ್ಯೂಸ್ ರೆಡಿ ಸ್ನೇಹಿತರೆ. ತುಂಬ ಚೆನ್ನಾಗಿದೆ, ಹುಳಿ ಹುಳಿಯಾಗಿದೆ, ಸಿಹಿ ಸಿಹಿ ಹುಳಿ ಹುಳಿ, ಆ ಥರ ಇದೆ ಇದ್ರ ಟೇಸ್ಟು. ಹಾಗೆ ಕಚ್ಕೊಂಡು ತಿಂತಾಯಿದ್ರು, ನಾವೇನು ಹಾಗೆ ಇದು ಮಾಡಿಲ್ಲ. ತುಂಬ ಗಟ್ಟಿಯಾಗಿದೆ. ಎಷ್ಟು ಒಂದು ವಾರ ಇಟ್ಟರು ಹಣ್ಣು ಹೊರಗಡೆನೇ ಇಟ್ಟರು ಹಣ್ಣು ಹಾಳಾಗೋದೇ ಇಲ್ಲ, ಚೆನ್ನಾಗಿರುತ್ತೆ. ಇದಕ್ಕಿಂತ ಸ್ವಲ್ಪ ಇನ್ನೂ ವಯಸ್ಸು ಕಡಿಮೆ ಇದ್ದರೆ ಹಾಗೆ ಕಚ್ಚಿ ತಿನ್ಬೋದು, ಸಿಹಿ ಸಿಹಿ ಇರುತ್ತಂತೆ. ಇದು ಹುಳ್ಳಿಗೆ ಸಿಹಿಗೆ ಆಗಿದೆ. ಇದು ಇದು ತುಂಬ ವಿಟಮಿನ್ ಸಿ ಭರ್ಪೂರಿತವಾದಿದೆ, ವಿಟಮಿನ್ ಎ ಭರ್ಪೂರಿತವಾಗಿದೆ ಅಂತೆ, ಫೈಬರ್ ಅಂಶ ಎಲ್ಲ ಇದೆಲ್ಲ ಆಗಿರೋದ್ರಿಂದ ಹಣ್ಣನ್ನು ತುಂಬ ಸ್ವೈ ಚೆನ್ನಾಗಿ ವೈ ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕ ಚೆನ್ನಾಗಿ ಉಪಯೋಗಿಸ್ಕೋಬೋದು. ಈ ಸಿಪ್ಪೆ ಒಣಗಿಸ್ಬಿಟ್ಟು ಪುಡಿ ಮಾಡಿಟ್ಕೊಂಡು ಎಲ್ಲ ಆಹಾರದೊಳಗಡೆ ಸೇರಿಸಿ ತಿನ್ಬೋದು ಅಂತ ಹೇಳ್ತಾರೆ. ಸಿಪ್ಪೆ ಒಳಗಡೆ ಕೂಡ ವಿಟಮಿನ್ಗಳು ಇದ್ದಾವೆ ಅಂತ ಹೇಳ್ತಾರೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಓಕೆ, thank you, ಬಾಯ್, ನಮಸ್ತೆ.